ಅವ್ರು ಬಂದು ಹೇಳ್ತಾರೆ, ಆ ಮುದುಕನ ಯಾಕೆ ನೀವು ಕಾಡ್ಸಾಕತ್ತೀರಿ, ಬಿಡ್ರಿ ಹೋಗ್ಲಿ, ಅವನು ಒಳಗೆ ಬರ್ತಾನೆ ದರ್ಶನ ತಗೊಂತಾನ ಅಂದಾಗ ಬಾಬಾ ಹೇಳ್ತಾರೆ, ಏ ನಿನಗೇನು ಗೊತ್ತಾಗ್ತದೆ, ಅವ ಸೀದಾ ಸಣ್ಣದೊಂದು ಕವಲ್ದಾರಿ ಐತಿ, ಆ ಕವಲ್ದಾರಿ ಒಳಗೆ ಬಾರ್ವಿ ಬಾವಿ ಅಂತ ಐತಿ, ಅಲ್ಲಿ ಬರ್ತಾನ ಕೇಳವ. ಕೇಳಿದ ಕೂಡಲೇ ಅವನು ಏ ಇಲ್ಲ ಇಲ್ಲ ನಾನು ಬರ್ತೇನೆ ಅಂತ ಹೇಳಿ. ಆಮೇಲೆ ನಲ್ವತ್ತು ಸಾವಿರ ರೂಪಾಯಿ ಬೇಕು ನಮಗೆ, ನಾಲ್ಕು ಕಂತಿನಾಗ ಕೊಡ್ತಾನನ್ನು ಕೇಳು ಅಂತ ಹೇಳ್ತಾನೆ. ಏ ನಲ್ವತ್ತು ಸಾವಿರ ಯಾಕ್ರಿ, ನಾಲ್ಕು ಲಕ್ಷ ಬೇಕಾದ್ರು, ನಲ್ವತ್ತು ಲಕ್ಷ ಬೇಕಾದ್ರು ಕೊಡ್ತೇನೆ ಅಂತ ಹೇಳಿ. ಸಿಟ್ಟು ಬರುತ್ತೆ ಅವ್ರಿಗೆ. ನಾವು ನಾಳೆ ನಮ್ಮದು ಮಸೀದೊಳಗೆ ಆಡು ಕಡೆಯವ್ರದೀವಿ, ಅವಾಗ ಏನು ಪಾರ್ಟ್ ಬೇಕಾದ್ರೆ ಹೋಗಿ ಕೇಳು ಅವನಿಗೆ ಅಂತ. ಅಂದ್ರೆ ಅವನಿಗಿನ್ನೂ ನಾಲ್ಗೆ ರುಚಿ ಅನ್ನೋದು ಐತೆ ಅಂತ ಟೆಸ್ಟ್ ಮಾಡಕ್ಕೆ ಹೇಳ್ತಾರೆ. ಅವಾಗ ಅವನು ಹೇಳ್ತಾನೆ, ಇಲ್ಲ ನೀವು ನಿಮ್ಮ ಭಿಕ್ಷಾ ಜೋಳಿಗೆ ಒಳಗೆ ಕೊಲಂಬದೊಂದು ಏನಂತೀರಿ ನೀವು, ಕೊಲಂಬ ಅಂತೀರಿ ಏನಂತೀರಿ, ಅದ್ರೊಳಗಿಂದ ಏನು ಕೊಟ್ಟರು ನಾನು ತಗೋತೇನೆ ಅಂತ ಹೇಳ್ತಾನೆ. ಅವಾಗ ಸಿಟ್ಟು ಬಂದು ಬೈದಾಡ್ತಾರ, ನೀನನ್ನು ಏನಂತ ತಿಳ್ಕೊಂಡು, ಯಾರಂತ ತಿಳಿದೆ, ನೀನೆಲ್ಲ ಹಜ್ಜಿಗೆ ಹೋಗಿದ್ದಿ, ಇಷ್ಟೆಲ್ಲ ಯಾತ್ರೆ ಮಾಡಿ ಬಂದಿ ಅಂತ ಹೇಳಿ ನೀನು ಸೊಕ್ಕಿದೆಯಾ ಅಂಥೇಳಿ ಅಂದ. ಆಮೇಲೆ ಮತ್ತೆ ಸಮಾಧಾನ ಆದ್ಮೇಲೆ ಆಯ್ತು ಅಂತ ಹೇಳಿ ಐವತ್ತೈದು ರೂಪಾಯಿ ದಕ್ಷಿಣ ಕೊಟ್ಟು ಅವನ ಶಿಷ್ಯನನ್ನಾಗಿ ಮಾಡ್ತಾರೆ. ಸುಮಾರು ಹನ್ನೆರಡು ವರ್ಷ ಅಲ್ಲಿರ್ತಾನೆ. ಇದು ಒಂದು ಘಟನೆ ಸಚ್ಚರಿತ್ರೆಯೊಳಗೆ ಬರ್ತದೆ. ನನಗೆ ಮೊನ್ನೆವರೆಗೂ ಇದರ ತಾತ್ಪರ್ಯ ಏನು ಗೊತ್ತಿರಲಿಲ್ಲ. ವಿನ್ನು ಚಿಟ್ ವಿನ್ನಿ ಚಿಟ್ಲೂರಿ ಅನ್ನೋರು ಒಂದು ಪುಸ್ತಕ ಬರ್ದಾರೆ, ನಮ್ಮ ವೀರೇಶ್ ಅವರು ಬರ್ದಾರ ಅದನ್ನು. ಬಹಳ ಬ್ಯೂಟಿಫುಲ್ ಬುಕ್ಸ್, ಆರು ಪುಸ್ತಕ ಏಳು ಪುಸ್ತಕ ಬರ್ದಾರ ಹೆಣ್ಮಗಳು. ಅದ್ರೊಳಗೆ ಒಂದ್ ಕಡೆ ಎಕ್ಸ್ಪ್ಲೇನ್ ಮಾಡ್ತಾರ ಅವರು, ಇದ್ರ ಅರ್ಥ ಏನು. ಬಾರ್ವಿ ಬಾವಿ ಅನ್ನೋದು ಇಲ್ಲ ಇಲ್ಲ ಶಿರ್ಡಿಯೊಳಗೆ. ನ್ಯಾರೋ ಪ್ಯಾಸೇಜ್ ಅಂತ ಹೇಳಿದ್ರು ಅವ್ರು. ನ್ಯಾರೋ ಪ್ಯಾಸೇಜ್ ಒಂದು ಕಠಿಣ ಕವಲ್ದಾರಿ ಐತಿ, ಅದ್ರಾಗ ಬರ್ತಾನನ್ನ ಕೇಳು. ಅದ್ರ ಅರ್ಥ ಏನಂದ್ರೆ, ಅವನು ಅಗ್ರಿ ಕಟ್ಟುನಿಟ್ಟಾಗಿ ಪಾಲಿಸ್ತಾನೋ ಏನೋ, ನಿಯಮಗಳನ್ನು ಪಾಲಿಸ್ತಾನೆ, ಅದನ್ನು ಕೇಳು ಅಂತ ಹೇಳಿರ್ತಾರ ಅವರು. ಬಾರ್ವಿ ಬಾವಿ ಅಂತಂದ್ರೆ ಅದು ಸಾಂಕೇತಿಕ. ಹನ್ನೆರಡು ವರ್ಷ ಅವನು ಅಲ್ಲಿರ್ತಾನಂತೆ. ಆಮೇಲೆ ಅವ್ರು ಕ್ಲೋಸ್ ಆದ್ಮ್ಯಾಗ ಬಾಬಾ ಅವ್ನು ಬಿಟ್ಟು ಆಗ್ಲೋದಿಲ್ಲ, ಏನ್ ಬಂದ್ರು ಅವ್ನು ಕೊಟ್ಟು ಮೊದಲು ಮಗ್ಳು ಕುಂದ್ರಿಸ್ಕೊಂಡು ಊಟ ಮಾಡ್ತಿರ್ತಾರೆ. ಬಾರ್ವಿ ಬಾವಿ ಅಂದ್ರೆ ಏನು ಅಂತಂದ್ರೆ, ಹನ್ನೆರಡು ವರ್ಷ ಅವನ ಜೊತೆಗಿರ್ಬೇಕು, ಹನ್ನೆರಡು ವಸ್ತುಗಳನ್ನ ಅವ್ರು ಬಾಬಾ ಅವ್ರ ಕಡೆ ಕೇಳಿರ್ತಾರೆ, ಅದು ಬಾರ್ವಿ ಬಾವಿ ಅಂತ. ಏನ್ ವಸ್ತುಗಳು? ವಿವೇಕ, ವೈರಾಗ್ಯ, ಸ್ವಾರ್ಥ, ನಿರಪೇಕ್ಷತೆ, ಕ್ಷಮ, ಧಮ, ಉಪರತಿ, ಸಮಾಧಾನ, ಶ್ರದ್ಧಾ, ಸತ್ಸಂಗ, ಮೌನ, ಏಕಾಂತ ಜ್ಞಾನ, ಧ್ಯಾನ, ಇವೆಲ್ಲನೂ ಬಾಬಾರ ಅವ್ರ ಹತ್ರ ಕೇಳ್ತಾರಂತೆ.
ಅದನ್ನು ಕೇಳಕ್ಕೆ ಅವ್ರು ಹೇಳ್ತಾರೆ ಬಾವಿ ಬಾವಿ ಇದು ಸಾಂಕೇತಿಕ. ಅದು ನಲವತ್ತು ಸಾವಿರ ರೂಪಾಯಿ ನಾಲ್ಕು ಕಂತನ್ಯಾಗ ಕೊಡ್ತಾನ ಕೇಳು. ಅದರ ಅರ್ಥ ಏನು ಅಂತಂದ್ರೆ, ನಾಲ್ಕು ಕಂತು ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲ ನನಗೆ ಕೊಡ್ಬೇಕು. ಈಗ ನಾಲ್ಕು ಕಂತಿನಾಗ ನಲವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ನಾಲ್ಕು ಕಂತು, ನಾಲ್ಕರ ಅರ್ಥ ಗೊತ್ತಾಯ್ತು. ನಲವತ್ತು ಸಾವಿರದೊಳಗೆ ನಾ ಒಂದನೇ ಅಂಕಿ ನಾಲ್ಕು, ಅದಾದ್ಮೇಲೆ ನಾಲ್ಕು ಝೀರೋಗಳು ಬರ್ತವೆ. ಒಂದನೇ ಝೀರೋ ಏನು ತೋರಿಸ್ತೈತೆ ಅಂದ್ರೆ ನಮ್ಮ ಅಂತಃಕರಣ ಚತುಷ್ಟಯಗಳು, ಅಂದ್ರೆ ಮನಸ್ಸು, ಬುದ್ಧಿ, ಅಹಂ, ಚಿತ್ತ, ಅದನ್ನೇನು ಹೇಳ್ತೀವಿ ಅದೆಲ್ಲನೂ ನನಗೆ ಒಪ್ಸು ನೀನು. ಎರಡನೇದ್ದು ನಿನ್ನ ಶರೀರ, ಸ್ಥೂಲ ಸೂಕ್ಷ್ಮ ಕಾರಣ ಎಲ್ಲವನ್ನೂ ನನಗೆ ಒಪ್ಸು ಅಂತ. ಆಮೇಲೆ ಮೂರನೇದ್ದು ಪಂಚ ಇಂದ್ರಿಯಗಳನ್ನು ನನಗೆ ಒಪ್ಸು. ನಾಲ್ಕನೇದ್ದು ಅರಿಷಡ್ ವರ್ಗಗಳನ್ನು ನೀನು ನನಗೆ ಅರ್ಪಿಸು. ಇವೆಲ್ಲ ಸಾಂಕೇತಿಕವಾಗಿ ಕೇಳ್ಬೇಕಾದ್ರೆ ಬಾಬಾ ಕೇಳ್ತಾರೆ, ನಲ್ವತ್ತು ಸಾವಿರ ರೂಪಾಯಿ ನಾಲ್ಕು ಕಂತನ್ಯಾಗ ಕೊಡ್ತೀಯ ಅಂತ. ಇದರ ಅರ್ಥ ಇದು ಅಂತ. ಅವನೇನು ಹೇಳ್ತಾನೆ, ನಲ್ವತ್ತು ಸಾವಿರ ಅಲ್ರಿ, ನಾನು ನಲ್ವತ್ತು ಲಕ್ಷ ಬೇಕಾದ್ರೆ ಕೊಡ್ತೇನೆ. ಮತ್ತೆ ಇನ್ನೆರಡು ಪೂಜೆ ಜಾಸ್ತಿ ಆದಲ್ಲ, ಅದನ್ನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ? ಅದಕ್ಕೆ ಹೇಳ್ತಾರೆ ಐದನೇ ಪೂಜೆ ಅಂತಂದ್ರೆ, ಐದನೇ ಜೀರೋ ಅಂತಂದ್ರೆ ಪಂಚಪ್ರಾಣಗಳು. ನಿನ್ನೆ ಹೇಳಿದೆ ನಾನು, ಪ್ರಾಣ, ಅಪಾನ, ಉಡಾನ, ವ್ಯಾನ, ಸಮಾನ, ಇವೆಲ್ಲ ಪಂಚಪ್ರಾಣಗಳೇನಂದ್ರೆ ಅದನ್ನು ಕೂಡ ನಾನು ಕೊಡಕ್ಕೆ ತಯಾರಿದ್ದೀನಿ ಅಂತ ಹೇಳ. ಮತ್ತು ಆರನೇ ಪೂಜೆ ಏನು ಅಂತಂದ್ರೆ ಪಂಚಕೋಶಗಳು. ನಮ್ಮ ದೇಹದೊಳಗೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಅಂದರೆ ಸಂಪೂರ್ಣವಾಗಿ ನಾನು ನಿಮಗೆ ಶರಣಾಗ್ತೇನೆ. ಅವ್ರು ಬರೀ ನಲ್ವತ್ತು ಸಾವಿರ ಕೇಳಿದ್ರೆ ನಾನು ನಾಲ್ಕು ಲಕ್ಷ, ನಲ್ವತ್ತು ಲಕ್ಷ ಕೊಡ್ತೇನೆ ಅಂತ. ಹಾಗೆ ಮತ್ತು ಅವನು ಹೇಳ್ತಾನೆ, ನಾನು ಏನು ಬೇಕಾದ್ರೂ ಸ್ವೀಕಾರ ಮಾಡ್ತೇನೆ, ಮಾಂಸದ ತುಂಡು ತಿಂತೀನಿ ಅಂದ. ಇಲ್ಲ, ನಿಮ್ಮ ಜೋಳಿಗೆಗಿಂದ ಏನೈತಿ ಅದನ್ನೆಲ್ಲ ನಾನು ತಗೊಳಕ್ ತಯಾರಿದ್ದೇನೆ ಪ್ರಸಾದ ಅಂತ. ಅಂದ್ರೆ ಅರ್ಥ ಏನು, ಜೋಳಿಗೆ ಒಳಗೆ ಹಾಕ್ಬೇಕಾದ್ರೆ ಬಾಬಾ ಯಾರೇನು ಕೊಡ್ತಾರೆ ಎಲ್ಲನೂ ತಗೊಂಡು ಕಲಿಸಿ ಇಡ್ತಿದ್ರು. ಉಪ್ಪು ಇರ್ತಿತ್ತು, ರುಚಿನೂ ಇರ್ತಿತ್ತು, ಒಂದ್ ಕಡೆ ಸ್ವೀಟು ಇರ್ತಿತ್ತು, ಎಲ್ಲ ಮಿಕ್ಸ್ಡ್ ಮಿಕ್ಸ್ಡ್ ರುಚಿಗಳು. ಇದರ ಅರ್ಥ ಏನು ಅಂತಂದ್ರೆ, ಯಾವುದು ಕಹಿ ಇರಲಿ ಯಾವುದು ಸಿಹಿ ಇರಲಿ ಎಲ್ಲವನ್ನೂ ಕೂಡ ನಾನು ಸಮಾನವಾಗಿ ಸ್ವೀಕರಿಸ್ತೇನೆ ಅನ್ನುವಂಥ ಭರವಸೆಯನ್ನು ಅವ ಕೊಟ್ಟ. ಅದಕ್ಕೆ ಬಾಬಾ ಏನು ಹೇಳಿದ್ರಂತ, ಐವತ್ತೈದು ರೂಪಾಯಿ ಅವನಿಗೆ ದಕ್ಷಿಣ ಕೊಟ್ಟು ಆಶೀರ್ವಾದ. ಐವತ್ತೈದು ಏನು ಸಂಕೇತ, ಏನು ಸೂಚಿಸ್ತದಂದ್ರೆ, ಒಂದರಿಂದ ಹತ್ತು ಬರ್ತದೆ, ಅದನ್ನೆಲ್ಲ ನೀವು ಕೂಡಿಸುವಂತ ಹೋದ್ರೆ ಅದರ ಟೋಟಲ್ ಐವತ್ತೈದು ಆಗ್ತದೆ. ಐವತ್ತೈದಕ್ಕೆ ಇನ್ನೊಂದು ಅರ್ಥ ಏನಂತಂದ್ರೆ ಅಶ್ವತ್ಥ ವೃಕ್ಷ. ನೀವು ಅಶ್ವತ್ಥ ವೃಕ್ಷದ ಬೇರು, ಅದರ ಕೊಂಬುಗಳು, ಇವು ಎಲ್ಲ ಎಲೆಗಳು, ಅದರಲ್ಲಿರ್ತಕ್ಕಂಥ ವಿವಿಧ ಭಾಗಗಳನ್ನು ನೀವು ಸ್ಟಡಿ ಮಾಡಿದ್ರೆ ಅದು ಐವತ್ತೈದು. ಅಂದರೆ ಬಾಬಾರವರು ಎಲ್ಲ ಒಂದರಿಂದ ಹತ್ತು ಎಲ್ಲ ನೀನು ಕೊಟ್ಟುಬಿಡ್ತೇನೆ ಅಂತ ಆಶೀರ್ವಾದ. ಅದಕ್ಕೆ ಐವತ್ತೈದು ರೂಪಾಯಿ ಅವನಿಗೆ ಕೊಟ್ಟು ಆಶೀರ್ವಾದ ಮಾಡಿದರು ಅನ್ನುವಂಥ ಘಟನೆಯನ್ನು ನಾವು ಇಲ್ಲಿ ನೆನೆಸ್ಕೋಬೇಕಾಗ್ತದೆ. ಎಷ್ಟು ಮೀನಿಂಗ್ಫುಲ್ ಘಟನೆಗಳು ಇಲ್ಲಿ ಅದಾವ ನೋಡಿ.
ಸಂತರು ಯಾವಾಗ್ಲೂ ಎಲ್ಲಾರನ್ನೂ ಒಂದೇ ದೃಷ್ಟಿಯಿಂದ ನೋಡ್ತಿರ್ತಾರೆ. ದುಷ್ಟರಾಗ್ಲಿ ಒಳ್ಳೆಯವರಾಗ್ಲಿ ಎಲ್ಲಾರನ್ನೂ ಒಂದೇ ರೀತಿ ನೋಡ್ತಿರ್ತಾರೆ. ದುಷ್ಕರ್ಮಿಗಳಿಗೆ ವ್ಯಥೆ ಪಟ್ಕೊಂಡು ಅವ್ರನ್ನ ಒಳ್ಳೆ ಹಾದಿಗೆ ತರಕ ಪ್ರಯತ್ನ ಮಾಡ್ತಾರೆ. ಒಂದ್ಸತಿ ಒಬ್ಬ ಅವ್ರ ಫ್ಯಾಕ್ಟ್ರಿ ಒಳಗೆ ಜಗ್ಗಷ್ಟು ರೊಕ್ಕ ಇರ್ತಾವೆ, ಕಳುವು ಮಾಡ್ಕೊಂಡು ಬಂದ್ಬಿಡ್ತಾನೆ. ಕಳುವು ಮಾಡ್ಕೊಂಡು ಬಂದು ಇಲ್ಲಿ ಬಾಬಾರವ್ರ ಮುಂದೆ ದರ್ಶನಕ್ಕೆ ಬರ್ತಾನೆ. ಅದೇ ಟೈಮ್ದೊಳಗೆ ಅವ್ರ ಫ್ಯಾಕ್ಟ್ರಿ ಒಳಗೆ ಗಲಾಟೆ ಆಗ್ತದೆ, ಇಷ್ಟು ತೊಗೊಂಡು ಹೋದ ಇವ, ಓಡಿ ಹೋದ, ಏನು ಮಾಡಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಬೇಡ ನಾವು ಹುಡ್ಕೊಂಡ್ ತಡ್ರಿ ಅಂತ ಹುಡ್ಕಕ್ಕೆ ಹೋಗ್ತಾರೆ. ಆ ಕಂಪ್ನಿ ಮ್ಯಾನೇಜರು ಅವತ್ತು ಅಲ್ಲೇ ಬರ್ತಾನೆ ಬಾಬಾರ ಹತ್ರ. ಇವ್ ನೋಡ್ತಾನವ, ಇವ ಇವನು ನಮ್ಮ ಇದ್ರೊಳಗೆ ಕದ್ದು ನಾಲ್ಕು ದಿವಸದಿಂದ ಬಂದಿಲ್ಲ ಇವ, ಇವ ಇಲ್ಲಿ ಬಂದು ಕುಂತಾನಲ್ಲ ಅಂತ. ಅವಾಗ ಅವನು ಹಿಡಿದು ಪೊಲೀಸರಿಗೆ ಕೊಡಬೇಕು ಅನ್ನುವಂಥದ್ದಂತ ಇದ್ದಾಗ ಅವ ಅವ್ರ ಮ್ಯಾನೇಜರಲ್ಲಿ ಬಂದಾರ ಅನ್ನೋದನ್ನ ನೋಡ್ತಾನೆ. ಅಯ್ಯೋ ನಾನು ಸಿಕ್ಬಿದ್ದೆ, ಇನ್ನು ನಾನು ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ. ಅವಾಗ ಬಾಬಾರವ್ರ ಕಾಲು ಹಿಡಿದು ನೀವು ನನ್ನ ಕ್ಷಮಾ ಮಾಡ್ರಿ, ನನಗೇನೂ ಆಗ್ಲಾರ್ದಂಗೆ ನೀವು ಮಾಡಿ, ಏ ಹೆದರ್ಬೇಡ ನೀನು.